ಆ ಥರ ವೈದ್ಯರು ಎಲ್ಲ ನಮ್ಮ ಹಿರಿಯರೆಲ್ಲ ಮಾತಾಡಿದಾರೆ. ಸಂತೋಷ ಇತ್ರಿ. ಅದಕ್ಕಾಗಿ ರೈತ ಬಾಂಧವರಿಗೆ, ರೈತ ಸಂಘಟನೆಗೆ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಪರ್ಸೆಂಟ್ ಖುಷ್ ಖಬರ್ ಒಂದು ನಂಗೆ ಸಿಕ್ಕೈತಿ. ಈಗ ಇದೇ ಈಗ ಎರಡು ಮಿನಿಟ್ ಅಲ್ಲಿ ಸಂಜೆ ನಾನು ಹೋಗಿದ್ದು, ಡಿ ಸಿ ಸಾಹೇಬ್ರಿಗೆ ಫೋನ್ ಹಚ್ಚಿನ ನಾ, ಮೊಹಮ್ಮದ್ ಹುಸೇನ್ ಸಾಹೇಬ್ರಿಗೆ. ನಿಮ್ಗೆ ರೆಕಾರ್ಡ್ ತೋರ್ಸೋಣ, ರೆಕಾರ್ಡ್ ತೋರಿಸ್ಬೋದು. ಮಾತಾಡಿನ ಸಾಹೇಬ್ರ, ಇದಕ್ಕೆ ಹೋಗಿದ್ದೀರ ಕೇಳು, ಮೂಡಲ್ಗೆ ಹೋಗಿದ್ದೀರನ್ನ, ಇನ್ನೂ ಹೋಗಿಲ್ರಿ ಅಂತಂದ್ರು. ಮತ್ತು ಇನ್ನು ನಾವೆಲ್ಲ ರೈತರೆಲ್ಲ ಕೂಡಿ ಸರ್ಕಲ್ದಾಗ ಸ್ಟ್ರೈಕ್ ಮಾಡತ್ತೀವ್ರಿ, ನಾವು ಅವ್ರಿಗೆ ಬೆಂಬಲ ಕೊಟ್ಟಿದ್ದೆವು. ಮತ್ತು ಶಾಂತಿ ರೀತಿಯಲ್ಲಿ ಮಾಡತ್ತೇವ್ರಿ. ನಮ್ಮ ಯಾವುದೇ ರೈತರ ಕಾನೂನು ಉಲ್ಲಂಘನೆ ಮಾಡಿಲ್ಲ, ಯಾವ ಅಧಿಕಾರಿಗಳ ವಿರುದ್ಧನೂ ಇಲ್ಲ. ನಿಮ್ಮ ಪೊಲೀಸ್ ಇಲಾಖೆಗೆಲ್ಲ ನಾವು ಸಹಕಾರ ಕೊಟ್ಟಿದ್ದೀವಿ. Thanks thanks ಅಂತ ಹೇಳಿದರು. ಮತ್ತು thanks ಅಂತ ಹೇಳ್ರಿ ಆಗುಲ್ ಸಾಹೇಬ್ರು, ನಮ್ಮ ರೈತರು ಸ್ವಲ್ಪ ನೋಡ್ರಿ, ನೀವು ಮನಸ್ಸು ಮಾಡ್ರೆ ಮೂರುವರೆ ಸಾವಿರ ಆಗ್ತೈತಿ ಅಂತೇಳಿ ಅಂದಿದ್ದೇನ್ರಿ ನಾ. ನಿಮ್ಗೆ ತೋರ್ಸೋದ ರೆಕಾರ್ಡ್ ತೋರ್ಸೋಣ ನೋಡ್ರಿ ಬೇಕಾರೆ.
ಹಾಂ, ಆರಾಮಿದ್ದೀರಿ ಸರ್?
ಆರಾಮ್ರಿ.
ಹಾಂ, ರೈತರ ಹೋರಾಟ ಭಾಳ ಜೋರು ನಡೀತ್ರಿ ಗುರ್ಲಾಪುರ ರೀ.
ಹೋಗ್ತಾ ಇದ್ದೇನೆ, ಮಾತಾಡ್ತೇನೆ.
ಹಾಂ, ನಾವು ಇವತ್ತು ಚಿಕ್ಕೋಡ ಮಾಡಿದೀವ್ರಿ ಸರ್, ಶಾಂತಿ ರೀತಿಯಿಂದ ಮಾಡತ್ತೀವ್ರಿ.
Thank you,
ಹಾಂ, ಮಾಡತ್ತೀವ್ರಿ. ಎಲ್ಲ ನಮ್ಮ ಟೀಮ್ ಎಲ್ಲ ಐತ್ರಿ, ನಮ್ಮ ಸಂಜು ಬಡಿಗೆ, ನಮ್ಮ ಮುಖಂಡರ ಎಲ್ಲ ಇದೀವ್ರಿ.
thank you, thank you, thank you,
ಅಗ್ದಿ ಯಾವುದು ಸಹಕಾರ ಇದೀವಿ ಸರ್ಕಾರ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಇಲಾಖೆಗೆ ಸಹಕಾರ ಇದೀವ್ರಿ.
thank you,
ಅಗ್ದಿ ಸಮಾಧಾನ ಮಾಡತ್ತೇವ್ರಿ ಸರ್. ಹಾಂ, ತಾವು ಜರ ನೋಡ್ರಿ ಸರ್, ಪ್ರಯತ್ನ
thank you, thank you, thank you Chandru. Thank you,
ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಇಲಾಖೆಗೆ ಸಹಕಾರ ಇದೀವ್ರಿ. ಅಗ್ದಿ ಸಮಾಧಾನ ಮಾಡತ್ತೇವ್ರಿ ಸರ್. ಹಾಂ, ತಾವು ಜರ ನೋಡ್ರಿ ಸರ್, ಪ್ರಯತ್ನ ಮಾಡ್ರಿ.
thank you, thank you, thank you Chandru. ಹಾಂ,
ಹೋಗ್ರಿ ಇವತ್ತು ಸರ್.
ಈಗ ಹೋಗ್ತಾ ಇದ್ದೇನೆ, ರೀಚ್ ಆಗ್ತೇನೆ.
ಹಾಂ, ಹೋಗಿ ಬರ್ರಿ, ಹೋಗಿ ಮಾಡಿ sir, please please ಮಾಡಿ.
okay.
Thank you.